ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನದ ಶುಭ ಸಂದರ್ಭದಲ್ಲಾಗಿದ್ದೇವೆ ನಾವಿಂದು ಒಂದುಗೂಡಿರುವುದು. ಸುನ್ನಿಗಳಾದ ಅಹ್ಲುಸ್ ಸುನ್ನತ್ ವಲ್ ಜಮಾಅತ್ನ ಎಲ್ಲ ಜನರಿಗೂ ಕೂಡ ಬಹಳ ಸಂತೋಷದ ಕ್ಷಣವಾಗಿದೆ ರಬೀഉಲ್ ಅವ್ವಲ್ ತಿಂಗಳು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನ ಅದು ಖುಷಿ ಪಡುವುದು ಈಮಾನ್ ಇರುವಂತಹ ಮುಅ್ಮಿನ್ಗಳ ಲಕ್ಷಣವಾಗಿದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹುಟ್ಟಿನ ದಿನ ಅಬೂ ಲಹಬ್ ಎಂಬಂತಹ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ದೊಡ್ಡ ಶತ್ರುವಾದಂತಹ ಅಬೂ ಲಹಬ್, ಆ ಅಬೂ ಲಹಬ್ನ ಬಗ್ಗೆ ಕುರ್ಆನ್ ಅಲ್ಲಾಹು ಸುಬ್ಹಾನಹು ವ ತಆಲಾ ಶಾಪ ಹಾಕಿದಂತಹ ಒಂದು ಆಯತ್ತಿದೆ, ಒಂದು ಸೂರ ಇದೆ, ತಬ್ಬತ್ ಯದಾ ಅಬೀ ಲಹಬಿನ್ ವ ತಬ್. ಅಷ್ಟೊಂದು ಕೀಳಾಗಿರುವಂತಹ ಹುಜೂರವರ ಮನಸ್ಸಿಗೆ ಭಯಂಕರ ನೋವು ಮಾಡಿದಂತಹ ಅಬೂ ಲಹಬ್, ಆ ಅಬೂ ಲಹಬನ ಬಳಿ ಸುಹೈಬತುಲ್ ಅಸ್ಲಮಿಯಾ ಎಂಬಂತಹ ಗುಲಾಮರಾದ ಒಂದು ಮಹಿಳೆ ಬಂದು ಹೇಳ್ತಾರೆ, ಅಬ್ದುಲ್ಲಾ ಎಂಬವರಿಗೆ ಗಂಡು ಮಗು ಜನಿಸಿದೆ ಅಂತ ಹೇಳಿ. ಗಂಡು ಮಗು ಜನಿಸಿದೆ ಅಂತ ಹೇಳಿದಾಗ ಬಹಳ ಖುಷಿಯಿಂದ ನಮ್ಮ ಅಬ್ದುಲ್ಲಾರವರಿಗೆ ಗಂಡು ಮಗು ಜನಿಸಿದೆ ಅಂತ ಹೇಳಿ ಖುಷಿಯಿಂದ, ಗುಲಾಮತ್ವದಿಂದ ನೀನು ಸ್ವತಂತ್ರಗೊಂಡೆ ಅಂತ ಹೇಳಿ ಖುಷಿಯಿಂದ ಅವರನ್ನು ಸ್ವತಂತ್ರಗೊಳಿಸಿದ ಕಾರಣ ಅಬೂ ಲಹಬ್ ಈಗ ನರಕದಲ್ಲಿ ಬೆಂದು ಬೇಯುತ್ತಿದ್ದರೂ ಕೂಡ ಎಲ್ಲ ಸೋಮವಾರ ಬೆಳಗ್ಗಿನ ಜಾವದಂದು ಆ ಅಬೂ ಲಹಬಿನ ಬೆರಳಿನ ಎಡೆಯಲ್ಲಿರುವ ಸ್ವಲ್ಪ ಕುಡಿ ನೀರು ಕುಡಿಲಿಕ್ಕೆ ಈಗ ಕೂಡ ಸಿಗ್ತಾ ಇದೆ. ಕಾರಣ ಅಬೂ ಲಹಬ್ ಹುಜೂರ್ ಅವರಿಗೆ ಅಷ್ಟು ನೋವು ಮಾಡಿದ್ರೂ ಕೂಡ ಅಬೂ ಲಹಬಿಗೆ ಈಗ ಕೂಡ ಅದಾಬ್ನಲ್ಲಿ ಸ್ವಲ್ಪ ಕಡಿತ, ಅದೇ ರೀತಿ ಅದಾಬ್ನಲ್ಲಿ ಸ್ವಲ್ಪ ಕಡಿಮೆ. ಎಲ್ಲ ಸೋಮವಾರದಂದು ಸ್ವಲ್ಪ ಕುಡಿಲಿಕ್ಕೆ ಸ್ವಲ್ಪ ನೀರು ಕೈಯ ಎಡೆಯಲ್ಲಿ ಸಿಗ್ಲಿಕ್ಕೆ ಕಾರಣ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನಕ್ಕೆ ಬೇಕಾಗಿ ಸಂತೋಷಪಟ್ಟ ಕಾರಣವಾಗಿದೆ. ನಾವು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಎಲ್ಲ ರಬೀഉಲ್ ಅವ್ವಲ್ ಅಂದ್ರೆ ಸಾಕು, masdar Edu and Charity ಎಂಬ ಸಂಸ್ಥೆ ಎಲ್ಲ ಈ ಒಂದು 30 ದಿನಗಳಲ್ಲಿಯೂ ಕೂಡ ಒಂದು ದಿನಕ್ಕೆ 2 ಪ್ರೋಗ್ರಾಮ್ ಅಂತೆ 60 ಪ್ರೋಗ್ರಾಮ್ ಆಗಿದೆ. ಎಲ್ಲ ಕುಗ್ರಾಮಗಳಲ್ಲಿಯೂ ಗ್ರಾಮಗಳಲ್ಲಿಯೂ ನಡೆಸ್ತಾ ಇರೋದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪವಿತ್ರವಾದ ಸಂದೇಶ ಎಲ್ಲ ಮುಅ್ಮಿನಿಗಳಿಗೂ ಗೊತ್ತಾಗಲಿ ಎಂಬಂತ ಉದ್ದೇಶದಿಂದಾಗಿದೆ. ಅದಾಗಿದೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನಕ್ಕೆ ಬೇಕಾಗಿ ಅದು ಯಾವುದೇ ಜಾತಿ ಇರಲಿ, ಧರ್ಮ ಇರಲಿ, ಯಾವುದೇ ಪಕ್ಷದವನಾಗಿರಲಿ, ಪಂಗಡದವನಾಗಿರಲಿ, ಮಹಾತ್ಮರು ಕಿತಾಬುಗಳಲ್ಲಿ ಹೇಳ್ತಾರೆ, ಹುಜೂರ್ ಅವರ ಪ್ರೀತಿ ಇಟ್ಟುಕೊಂಡು ಹುಜೂರ್ ಅವರ ಜನ್ಮದಿನಕ್ಕೆ ಬೇಕಾಗಿ ಯಾರಾದರೂ ಒಂದು ಏನಾದರೂ ಒಂದು ಸಹಾಯ ಮಾಡಿದರೆ ಅದಕ್ಕೆ ಪ್ರತಿಫಲ ಇದೆ ಎಂಬಂತಹ ವಿಚಾರ ಈ ಅಬೂ ಲಹಬ್ನ ಚರಿತ್ರೆಯಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಇದೆ. ಆದ ಕಾರಣದಿಂದಾಗಿ ಮುಅ್ಮಿನ್ಗಳಾದ ನಮಗೆಲ್ಲರಿಗೂ ಕೂಡ ಸಂತೋಷಗೊಳ್ಳುವಂತಹ ಕ್ಷಣವಾಗಿದೆ.